ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to Lachus Parapancha. So ಎಲ್ಲರೂ ಸಖತ್ತಾಗಿರ್ತೀರ ಅಂತ ಅನ್ಕೋತೀನಿ. ನಾನು ಸಹ ಇವಾಗ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಎಸ್, ಸ್ಟಾರ್ಟಿಂಗೇ ಹೇಳಿಬಿಡ್ತೀನಿ. ಸೊ ತುಂಬ ಚೆನ್ನಾಗಿ ಹೇಳಿದ್ರಿ, ಯಾಕೆ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇಲ್ಲ, ಏನಾಯಿತು ಅಂತ. ಸೊ ಆಲ್ಮೋಸ್ಟ್ ಒಂದು 10 ಡೇಸಲ್ಲಿ ಬರೀ ಒಂದು 2-3 ಅಷ್ಟೇ ವಿಡಿಯೋಸ್ ನಾನು ಹಾಕಿದ್ದು. ಈ ತಿಂಗಳಂತೂ ಫುಲ್ ಗೋತಾನೆ ಆಗೋಯ್ತು, ಕರೆಕ್ಟಾಗಿ ವಿಡಿಯೋಸೇ ಹಾಕಿಲ್ಲ. ಸೊ ಏಂತಕ್ಕೆಪ್ಪ ಅಂತಂದರೆ, ಫಸ್ಟ್ ಬಂದು ನನಗೆ ಹುಷಾರಿರಲಿಲ್ಲ. ನನ್ನ ಪೀರಿಯಡ್ ಸೈಕಲ್ ಇದೆಯಲ್ಲ, ಸೊ ಅದ್ರಲ್ಲಿ ಸ್ವಲ್ಪ ಚೇಂಜಸ್ ಆಗಿತ್ತು. ಆ್ಯಂಡ್ ಅದಕ್ಕೆ ಮೇ ಬಿ ಹಾರ್ಮೋನಲ್ ಚೇಂಜಸ್ ಅಥವಾ ಏನು ಅಂತ ಗೊತ್ತಿಲ್ಲ, ನಂಗೆ ಸಿಕ್ಕಾಪಟ್ಟೆ ಒಂಥರ ಬೇಗನೆ ನನಗೆ ಅಳು ಬರೋದು, ಸಿಟ್ಟು ಬರೋದು, ರೇಗೋದು ಎಲ್ಲ ಆಗ್ತಾಯಿತ್ತು. ಸೊ ಅದೊಂದಿತ್ತು. And second, the most important one is Arun ಅವರು. ಸೊ ನಾನು ಹಾಗೂ ಅರುಣ್ ಅವ್ರು ಆಚೆ ಹೋಗ್ತಾ ಇದ್ದಾರೆ ನೋಡಿ. ಸೊ ನಾನು ಹಾಗೂ ಅರುಣ್ ಅವರು ತುಂಬ ಫೈಟ್ ಮಾಡಿದ್ವಿ. ಸೊ ಫೈಟ್ ಅಂತ ಅಂದರೆ ಏನು ಈ ಥರ ಫೈಟ್ ಅಲ್ಲ, ಮಾತು ಮಾತಲ್ಲಿ ನಮಗೆ ತುಂಬ ನಮ್ಮದು ಸ್ವಲ್ಪ ಬೇಜಾರಾಯಿತು ನಮ್ಮಿಬ್ರಿಗೂ. ಸೊ ನನಗೊಂಚೂರು ಮೂಡಿರಲಿಲ್ಲ, because ಇಡೀ ದಿವಸ ಬರೀ ಅಳೋದು ಅಳೋದು, ಇಡೀ ದಿವಸ ಅಲ್ಲ ಇಡೀ ನೈಟ್ ಬರೀ ಅಳೋದು ಅಳೋದು ಅದೇ ಆಗಿತ್ತು. ಅದಕ್ಕೆ ನಂಗೆ ವೀಡಿಯೋಸ್ ಹಾಕೋಕೆ ಒಂಚೂರು ಇಷ್ಟ ಇರಲಿಲ್ಲ. ಆ್ಯಂಡ್ ನನ್ನ ಹತ್ರ ಕಾಂಟೆಂಟು ಇರಲಿಲ್ಲ. ನಾನು ಯಾವುದೇ ಥರದ ವೀಡಿಯೋ ಶೂಟು ಮಾಡಿರಲಿಲ್ಲ, ಏನಿಲ್ಲ. ನಂಗೆ ಯೂಟ್ಯೂಬೇ ಬೇಡ ಹೋಗು, ನಂಗೆ ಯಾರೂ ಬೇಡ, ನಂಗೆ ನೀನು ಬೇಡ, ಹಂಗೆ ಹಿಂಗೆ ಅಂದ್ಕೊಂಡು ಹಂಗೆ ಟೈಮ್ನ ಹಂಗೆ ಸ್ಪೆಂಡ್ ಮಾಡ್ತಾಯಿದ್ದೆ. ಸೊ ಈ ಒಂದು ರೀಸನಿಂದ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿಲ್ಲ friends. I am really sorry. But ಇವತ್ತು ಅರುಣ್ ಅವರು ಪ್ರಾಬ್ಲಮ್ನ ಸಾರ್ಟ್ ಮಾಡಿದ್ರು. ಬಂದ್ಬಿಟ್ಟು ಸಾರಿ ಕೇಳಿದ್ರು, ನಾನು ಸಾರಿ ಕೇಳಿದೆ ಆ್ಯಂಡ್ ಸ್ವಲ್ಪ ಮಾತಾಡಿದ್ವಿ ಆ್ಯಂಡ್ ಸಾರ್ಟ್ ಆಯಿತು. ಸೊ ಏನು ತುಂಬ ಜನ ಕೇಳ್ತೀರಾ ಅಂಥದ್ದು ಏನು ಫೈಟ್ ಆಗಿತ್ತು ಅಂತ. ಸೊ ಏನಪ್ಪ ಅಂದರೆ ಇದೇ ಒಂದು ಸ್ಪೆಸಿಫಿಕ್ ರೀಸನ್ ಇತ್ತಿಲ್ಲ. ಸೊ ತುಂಬ ತುಂಬ ಹಳೇದೆಲ್ಲ ಇವತ್ತು ಅದು ಎತ್ತಾಕಿದಾಯ್ತು ಅಷ್ಟೇ. ಸೊ that's okay, ಆಗುತ್ತೆ ಸಮ್ಟೈಮ್ಸ್. ಇದು ನಾನು ಏನಕ್ಕೆ ಸ್ಪೆಸಿಫಿಕ್ ಆಗಿ ಹೇಳ್ತೀನಿ ಅಂತ ಅಂದರೆ, because ತುಂಬ ಜನ ಅನ್ಕೋತಿರಲ್ವ ನಮ್ಮ ಮಧ್ಯದಲ್ಲಿ ಫೈಟ್ ಆಗಲ್ಲ, ನಾವು ಫುಲ್ ಒಂಥರ ಆಸಮ್ ಕಪಲ್ಸ್ ಹಾಗೆ ಹೀಗೆ ಅಂತ. ಸೊ ಆ ಥರ ಏನೂ ಇಲ್ಲ, ಇವನ್ we fight ಅಂತ ಹೇಳ್ಕೊಂಡು ಸೊ ಇವನ್ we fight ಅಂತ ಅಂದು ನಿಮಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. Because camera ಮುಂದೆ ಹೇಳೋದು ಎಲ್ಲನೂ, I mean ತೋರ್ಸೋದು ಪ್ರತಿಯೊಂದೂ it's not real ಲೈಫಲ್ಲೂ ಹಂಗೆ ಇರುತ್ತೆ ಅಂತಲ್ಲ. I mean just 20 ಮಿನಿಟ್ಸಲ್ಲಿ ಏನು ತೋರಿಸ್ತೀವಿ ಅದೇ ಇಡೀ 24 ಅವರ್ಸ್ ಅಂತಲ್ಲ. ಸೊ ತುಂಬ ಅದ್ರ ಹಿಂದೆ ತುಂಬಾ ಇರುತ್ತೆ. ಸೊ ಆ್ಯಂಡ್ ಇನ್ನೊಂದು, there is something called post partum depression ಅಂತ. So I think I am going through that or ಏನು ಅಂತ ಗೊತ್ತಿಲ್ಲ. Because ತುಂಬ ಅಂದರೆ ತುಂಬ ನನಗೆ ಎಷ್ಟು ಅಳು ಬರುತ್ತೆ, ಎಷ್ಟು ಅಳು ಬರುತ್ತೆ ಅಂತ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ನೀವು ನಂಬಲ್ಲ. ನಂಗೆ ಅಷ್ಟು ಬೇಜಾರಾಗುತ್ತೆ, ಅಷ್ಟು ಅಳು ಬರುತ್ತೆ, ಚಿಕ್ಕ ಚಿಕ್ಕ ಮಾತಿಗೂ ಅಳ್ತೀನಿ ಲಿಟ್ರಲಿ. ಅದಕ್ಕೆ ಓಕೆ, ಅಷ್ಟು ಅಳು ಬರುತ್ತೆ. ಸೊ ಈ ಟೈಮಲ್ಲಿ ಎಲ್ಲ ಜಾಸ್ತಿ ಸಪೋರ್ಟ್ ಬೇಕು ನಮ್ಮ ಹಸ್ಬೆಂಡ್ದು, ಸ್ಪೆಷಲಿ ನಮ್ಮ ಪಾರ್ಟ್ನರ್ದು. So I was missing that, ಅದೊಂದು ಅಷ್ಟೇ. ಬಟ್ ಪಾಪ ಅರುಣ್ ಅವರು ತುಂಬ ಒಳ್ಳೆಯವರು. ಏ ಬನ್ರಿ ಕ್ಯಾಮ್ರಾ ಮುಂದೆ. ಸೊ ತಪ್ಪು ಬರೀ ಅವ್ರದ್ದಂತಲ್ಲ, ನಂದು ತಪ್ಪಿತ್ತು. ಬನ್ನಿ ಹೇಳ್ದೆ, ನಂದು ತಪ್ಪಿತ್ತು.
ಎಲ್ಲ ತಪ್ಪು ನಿಂದೆ ತಾನೇ ಇದ್ದಿದ್ದು.
ಮಗ ಏನಂದ್ರಿ?
ಎಲ್ಲ ತಪ್ಪು ಲಕ್ಷ್ಮೀದ ಇದ್ದಿದ್ದು.
ನಿಮ್ ತಪ್ಪು
ಇಲ್ಲ. ಕೇಳಿ ಹಣೆ ಬಟ್ಟೆಲಿ ಕೇಳಿ, ಹಣೆ ಬಟ್ಟೆಲಿ ಕೇಳಿ.
ಬೇಬಿ, ನೀವ್ ಹಿಂಗ್ ಹೇಳ್ತೀರಲ್ಲ, ಕಾಮೆಂಟ್ ಎಲ್ಲ ಅದೇ ಬರುತ್ತೆ ರೀ.
ಹಣೆ ಬಟ್ಟಿಗೆ ಹೋಗು. ಲಿಪ್ಸ್ಟಿಕ್ ಹಾಕೊಂಡಿಲ್ಲ, ಹಣೆ ಬಟ್ಟಿಕೊಂಡಿಲ್ಲ. ಹೇಳ, ಕೇಳು, ಹೇಳ. ನಿಮ್ಮಮ್ಮ ಕೇಳ ಹಣೆ ಬಟ್ಟೆಲಿ ಅಂತ ಹೇಳಿ, ನಿಮ್ಮಮ್ಮ ಕೇಳ ಹಣೆ ಬಟ್ಟೆಲಿ ಅಂತ.
ಸರಿ ಹೇಳಿ, ನಾವೇನ್ ಅಂದ್ರೆ ಏಂತಕ್ಕೆ ಫೈಟ್ ಆಗಿದ್ದು, ಅಥವಾ ಎವ್ರಿ ಕಪಲ್ಸ್ ಅಲ್ಲಿ ಫೈಟ್ ಆಗುತ್ತಾ? ಏನ್ ಸಮ್ ಸಮಥಿಂಗ್ ನೋ
ಆಗುತ್ತೆ, ಯಾಕಾಗಲ್ಲ? ಆಗುತ್ತೆ.
ಮುತ್ತು ಕೇಳ್ರಿ, ಆಗುತ್ತೆ ಆಗುತ್ತೆ ಮೂರ್ ಸತಿ ಅಂದ್ರಿ.
ಅಯ್ಯೋ, ಅಂದ್ರೆ ಏನಂತಾರೆ, ಲಕ್ಷ್ಮಿ ತರ ಹೆಂಡ್ತಿದ್ರೆ ಒಂದ್ 2 ವಾರ ಜಾಸ್ತಿ ಆಗತ್ತೆ.
ಓವರ್ ಆಕ್ಟಿಂಗ್ ಮಾಡ್ಬೇಡಿ.
ಇಲ್ಲ ಇಲ್ಲ, ಎಲ್ಲ ಸಾರ್ಟ್ ಇವಾಗ. ಸರಿನಾ? ಹೋಗು.
ಓಕೆ, ಸೊ ಆ್ಯಕ್ಚುಲಿ ಅವ್ರು ತುಂಬ ಕ್ಯಾಮರಾ ಇದು, ಸೊ ಮೇ ಬಿ ಅದಕ್ಕೆ ಅವ್ರು ಜಾಸ್ತಿ ಮಾತಾಡಿಲ್ಲ. But he's my baby, my Arun is my baby. Okay friends, so ಬನ್ನಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಎಸ್, ಮನೇಲಿ ಯಾರೂ ಇಲ್ಲ, ಮನೇಲಿ ನಾನು, ಅರುಣ್ ಅವರು ಹಾಗೂ ನನ್ನ ಮಗ, ನಾವು ಮೂರೇ ಜನ ಮನೇಲಿರೋದು. ಮಮ್ಮಿ ಊರಿಗೆ ಹೋಗಿದ್ದಾರೆ, ಸೊ ಅಕ್ಕ ಅವಳ ಮನೇಲಿದ್ದಾಳೆ, ನಂದು ಆಫೀಸ್ಗೆ ಹೋಗಿದ್ದಾಳೆ, ಡ್ಯಾಡಿ ಕೆಲ್ಸಕ್ಕೆ ಹೋಗಿದ್ದಾರೆ. ಅರುಣ್ ಅವರು ಇನ್ನೇನು ಅವ್ರಿಗೆ ನೈಟ್ ಶಿಫ್ಟ್ ಸ್ಟಾರ್ಟ್ ಆಗುತ್ತೆ. ಸೊ ಅನ್ನ ಸಾಂಬಾರ್ ಹಾಗೂ ಮುದ್ದೆ ಮಾಡ್ತೀನಿ.
ಆ್ಯಂಡ್ ಫ್ರೆಂಡ್ಸ್, ನನಗೆ ತುಂಬ ಜನ ನೀವು ಕಾಮೆಂಟಲ್ಲಿ ಕೇಳಿದ್ದೀರಾ, ಲಡ್ಡುಮಾ ಬರ್ಡೇ ಕರ್ತೆ ಏನಾಯಿತು, ಯಾಕೆ ನೀವೇನು ಅಪ್ಡೇಟ್ ಕೊಡ್ತಾ ಇಲ್ಲ ಅಂತ. ಸೊ ಲಡ್ಡುಮಾ ಬರ್ಡೇ ಬರೋದು ಆಗಸ್ಟ್ 27ಗೆ, ಬಟ್ ನಾವು ಅವತ್ತಿನ ದಿವಸನೇ ಬರ್ಡೇನು ಮಾಡ್ತಾ ಇಲ್ಲ, ಒಂದು ವಾರ 10 ದಿವಸ ಬಿಟ್ಟೇ ಮಾಡ್ತಿರೋದು, because ಕೆಲವೊಂದು ರೀಸನ್ಸಿಂದ. ಆ್ಯಂಡ್ ಅದು ಬಿಟ್ಟರೆ ಎಲ್ಲ ನಾನು ತುಂಬ ಎವಿಡೆಂಟಾಗಿ ತುಂಬ ರಾ ಆಗಿ ನಮ್ಮಿಬ್ಬರು ಜಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಯಾಕೆ ಅಂದರೆ ತುಂಬ ಜನ ಕೇಳ್ತಿರಲ್ಲ, ಲೈಕ್ ಹೇಳಿದ್ದೀರಾ ಇನ್ಫ್ಯಾಕ್ಟ್ ಕಾಮೆಂಟ್ ಮಾಡಿ, ಲಕ್ಷ್ಮಿ ನೀವು ತುಂಬ ಲಕ್ಕಿ, ಅರುಣ್ ಅವರು ನೀವು ತುಂಬ ಲಕ್ಕಿ, ಹಾಗೆ ಹೀಗೆ ಅಂತ. ಸೊ ನಾವು ಎಷ್ಟೇ ಲಕ್ಕಿ ಆದರೂ ಏನೇ ಆದರೂ ಅಲ್ಲ, ನಾವು ನಾರ್ಮಲ್ಲು. ಸೊ ನಮಗೂ ಸಹ ನಮ್ಮ ಪರ್ಸನಲ್ ಪ್ರಾಬ್ಲಮ್ಸ್ ತುಂಬ ಇರುತ್ತೆ, ನಾವು ಸಹ ಗಂಡ ಹೆಂಡತಿ ತುಂಬಾ ಜಗಳ ಆಡ್ತೀವಿ, ಮನಸ್ತಾಪ ಇರುತ್ತೆ, ಮುನ್ಸಿರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಸೊ ತುಂಬಾ ಇರುತ್ತೆ ಫ್ರೆಂಡ್ಸ್. ಕ್ಯಾಮ್ರಾ ಮೇಲೆ ಕ್ಯಾಮ್ರಲ್ಲೆಲ್ಲ ತೋರಿಸ್ತಾ ಇದ್ದೀವಿ ಅಂದ ತಕ್ಷಣ ಎಲ್ಲನೂ ಫುಲ್ ಆಸಮ್, ಒಂಥರ ಫನ್ ಥರ ಏನೂ ಇರಲ್ಲ. ಸೊ ಎಲ್ಲರ ಎಲ್ಲ ಲೈಫಲ್ಲಿ ಪ್ರಾಬ್ಲಮ್ಸ್ ಇರೋ ಥರ ನಮ್ಮ ಲೈಫಲ್ಲೂ ಪ್ರಾಬ್ಲಮ್ ಇರುತ್ತೆ. ಬಟ್ ನಾನು ಏನು ಹೇಳ್ತೀನಿ ಅಂತ ಅಂದರೆ, ಈ ಒಂದು ಎಲ್ಲ ಪ್ರಾಬ್ಲಮ್ಸ್ನೂ ಒಂಥರ ನಾರ್ಮಲೈಸ್ ಮಾಡಬೇಕು. ಅದನ್ನೇ ಅಷ್ಟೊಂದು ಎಳ್ಕೊಂಡು ಅದನ್ನೇ ಒಂಥರ ಮಾಡ್ಕೊಂಡು ಹೋಗಬಾರ್ದು. Because ನಾನು ಈ ಸತಿ ನಮ್ಮ ಫೈಟಲ್ಲಿ ಕಲ್ತಿದ್ದೆ ಅದು. ಅಷ್ಟು ದಿವಸ ನಾವು ಕರೆಕ್ಟಾಗಿ ಮಾತಾಡ್ಸಿಲ್ಲ ಅಲ್ಲ, ಸೊ ನನಗೆ ಅನಿಸ್ತಾ ಇದ್ದು, ಥೂ, ನಾನು ಎಷ್ಟು ದಿವಸ ಟೈಮ್ ವೇಸ್ಟ್ ಮಾಡಿದೆ ಸುಮ್ಮನೆ ಒಂಥರ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಅಥವಾ ಏನೋ ಒಂಥರ ಬೇಜಾರಲ್ಲಿ ಯಾಕೆ ಅಷ್ಟೊಂದು ಟೈಮ್ ವೇಸ್ಟ್ ಮಾಡಿದೆ, ಸುಮ್ಮನೆ ಅರುಣ್ ಹತ್ರ ಹೋಗ್ಬಿಟ್ಟು ಮಾತಾಡಿಸ್ಬೇಕಿತ್ತಲ್ಲ ಅಂತ. ಆ್ಯಂಡ್ ಸೇಮ್ ಅರುಣ್ ಕೂಡ ಹಾಗೇ ಅನಿಸ್ತು. ಬಟ್ ಫೈನಲಿ ನಾವಿಬ್ಬರೂ ಮ್ಯೂಚುವಲ್ ಆಗಿ ಮಾತಾಡಿ, ಓಕೆ ಇವೆಲ್ಲ ಕ್ಲಿಯರ್ ಮಾಡಿ, ಒಬ್ರಿಗೊಬ್ರು ಸಾರಿ ಕೇಳಿ ನಮ್ಮ ಒಂದು ಪ್ರಾಬ್ಲಮ್ಸ್ನೆಲ್ಲ ಸಾಲ್ವ್ ಮಾಡಿದ್ವಿ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ಕ್ಯೂಟ್ ಮೂಮೆಂಟ್ ಏನಪ್ಪ ಅಂತಂದರೆ, even though we are not talking to each other ಅಲ್ಲ, ಒಬ್ರಿಗೊಬ್ರು ನಾವು ಮಾತಾಡ್ತಿಲ್ಲ ಅಂತಂದರೂ ನಾವು ಕಣ್ಮುಂದೆನೇ ಇರ್ತಾ ಇದ್ವಿ. ಸೊ ದೂರ ಎಲ್ಲೂ ಹೋಗ್ತಾ ಇರಲಿಲ್ಲ. ನಂಗೆ ಏನೋ ಒಂಥರ ಕ್ಯೂಟ್ ಅನಿಸ್ತಾ ಇತ್ತು. ಹಾಗೂ ಲೈಕ್ ಅವ್ರಿಗೂ ಗೊತ್ತು, ನನಗೂ ಗೊತ್ತು, ನಾವು ಏನೇ ಜಗಳ ಮಾಡಿದ್ರು ಏನೋ ಮಾತಾಡ್ಸಿಲ್ಲ ಅಂತಂದರೂ ನಾವು ಒಬ್ರೊಬ್ರು ಕಣ್ಮುಂದೆನೇ ಇರಬೇಕು ಅಂತ. ಸೊ ಅದೊಂದು ಕ್ಯೂಟ್ ಮೂಮೆಂಟ್ ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ನೀವು ಸಹ ಜಗಳ ಆಡಿದ್ರೆ ನೀವು ಯಾವ ಥರ ಸಾಲ್ವ್ ಮಾಡ್ತೀರಾ ಅಂತ ಹೇಳಿ. Because ಅರುಣ್ಗೆ ಹೆಂಗೆ ಅಂತ ಅಂದರೆ, ಸಪೋಸ್ ಫೈಟ್ ಏನಾದರೂ ಆಯಿತಾ, ಏನೂ ಮಾತಾಡಬಾರ್ದು, ಸುಮ್ಮನೆ ಮಲ್ಕೋಬೇಕು ಅಂತ, ಆ್ಯಂಡ್ ನೆಕ್ಸ್ಟ್ ದಿವಸ ಎಲ್ಲ ನಾರ್ಮಲ್ ಆಗುತ್ತೆ ಅಂತ. ಬಟ್ ನಾನು ಯಾವ ಥರ ಅಂತ ಅಂದರೆ, ಫೈಟ್ ಆದರೆ ಕುತ್ಕೊಂಡು ಸಾಲ್ವ್ ಮಾಡಬೇಕು, ಅದನ್ನ ಇಗ್ನೋರ್ ಮಾಡಬಾರ್ದು, ಆ್ಯಂಡ್ ನೆಕ್ಸ್ಟ್ ದಿವಸ ಅದನ್ನ ಕಂಟಿನ್ಯೂ ಆಗಬಾರ್ದು. Because ಅದು ಮನಸ್ಸಲ್ಲಿ ಹಾಗೇ ಇರುತ್ತೆ ನಾವು ಫೈಟ್ನ ಸಾಲ್ವ್ ಮಾಡಿಲ್ಲ ಅಂತ ಅಂದರೆ. ನನ್ನ ಪಾಯಿಂಟ್ ಆಫ್ ವ್ಯೂ ಆ ಥರ. ಸೊ ನೀವು ಯಾವ ಥರ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀರಾ ಅಂತ ಪ್ಲೀಸ್ ಹಂಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ?
ಲಡ್ಡು, ಓ ನಮ್ಮನ್ನೇ, ಪಾಚಿ ಬರ್ತಾ ಇಲ್ವಾ ನಿಮಗೆ? ಹಾ, ಪಾಚಿ ಬರ್ತಾ ಇಲ್ವಾ? ಬರ್ತಾ ಇಲ್ವಾ? ಅಪ್ಪ ಮಗ ಇಬ್ರು ಜೆರಾಕ್ಸ್ ಕಾಪಿ ಇದ್ದೀರಾ ರೀ.
ಆಯ್ನು ಅತಿ ಕ್ಯೂಟ್ ಆಗಿದೆ ನನ್ನ ಮಗ. ನಿಂತರ ಬಿಟ್ಬಿಡಿದ್ರೆ ಅಷ್ಟೇ ಕತೆ. ಅದೇನು ನೋಡು.
ಸೊ ಇತ್ತೀಚೆಗೆ ನನಗೆ ಫ್ರೆಂಡ್ಸ್ ಮೂಡ್ ಸ್ವಿಂಗ್ಸ್ ಎಲ್ಲ ತುಂಬಾ ಆಗ್ತಾಯಿತ್ತು. ನಾನು ಹಾಗೆ ಹೇಳಿದ್ನಲ್ಲ, ತುಂಬ ಮೂಡ್ ಸ್ವಿಂಗ್ಸು, ಅಳೋದು, ಆಮೇಲೆ ಚಿಕ್ಕ ಚಿಕ್ಕ ಮಾತಿಗೂ ತುಂಬಾ ಬೇಜಾರಾಗೋದು. ಯಾರನ್ನ ಒಂದು ಸ್ವಲ್ಪನಾದರೂ ಅಂದರೆ ಅವ್ರ ಇಂಟೆನ್ಷನ್ ಹರ್ಟ್ ಮಾಡೋದಿಲ್ಲ ಅಂತಂದ್ರೂ ನನಗೆ ಒಂಥರ ಓ ನನಗೆ ಬೇಕು ಬೇಕು ಅಂತಲೇ ಹರ್ಟ್ ಮಾಡ್ತವ್ರೆ, ಆ ಥರ ಒಂದು ಮೈಂಡ್ಸೆಟ್ ಬರೋದು. ಆ್ಯಂಡ್ I know ಇವೆಲ್ಲ ತಪ್ಪು ಅಂತ, ಬಟ್ ಫ್ರೆಂಡ್ಸ್ ಇವೆಲ್ಲ ನನಗೆ ಬೇಕು ಬೇಕು ಅಂತ ಆಗ್ತಾ ಇರಲಿಲ್ಲ. ಮೇ ಬಿ ಅಂದರೆ ನನಗೆ ಇವಾಗ ರಿಯಲೈಸ್ ಆಗ್ತಾ ಇದೆ post parturm depression ಅಂದರೆ ಏನು ಅಂತ. Maybe I was going through that ಅಥವಾ ಏನು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಬಟ್ ಈ ವಿಡಿಯೋ ಮುಖಾಂತರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಸಪೋಸ್ ನಿಮ್ಮ ಪಾರ್ಟ್ನರ್ ಏನಾದರೂ ಇವಾಗ ಡೆಲಿವರಿ ಆಗಿ ಏನಂತಾರೆ ಇವಾಗ ಮಗು ಆಗಿದೆ ಅಂತ ಅಂದರೆ, ಪ್ಲೀಸ್ ಮಗುಗೆ ನೀವು ಎಷ್ಟು ವ್ಯಾಲ್ಯೂ ಕೊಡ್ತೀರಾ, ಎಷ್ಟು ಒಂಥರ ಕನ್ಸರ್ನ್ ಕಾಳಜಿ ಎಲ್ಲ ತೋರಿಸ್ತೀರಾ, ಕೇರ್ಫುಲ್ಲಾಗಿರ್ತೀರಲ್ಲ, ಹಾಗೂ ಅಂದರೆ ತಾಯಿಗೂ ಸಹ ಅಷ್ಟೇ ಪ್ರೀತಿ ಕೊಡಿ ಅಂತ ನಾನು ಕೇಳ್ಕೊತೀನಿ. Because ತಾಯಿ ಸಹ ಏನಂತಾರೆ, ಅವರು ಸಹ ಹೊಸದಾಗಿ ಮದರ್ ಆಗಿರ್ತಾರೆ, ಅವ್ರಿಗೂ ಸಹ ಅಷ್ಟೇ ಪ್ರೀತಿ, ಕಾಳಜಿ, ಕನ್ಸರ್ನ್ ಎಲ್ಲ ಬೇಕು. ಸೊ ಮಗುಗೆ ಎಷ್ಟು ನೀವು ಪ್ರೀತಿ ಕೊಡ್ತೀರಾ, ಎಷ್ಟು ಟೈಮ್ ಕೊಡ್ತೀರಾ, ಅಷ್ಟು ನೀವು ತಾಯಿಗೂ ಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್. I know ಇವೆಲ್ಲ ಕೇಳೋಕ್ಕೆ ಹೇಳೋಕ್ಕೆ ಇವೆಲ್ಲ ಏನು ಸುಮ್ಮ ಸುಮ್ಮನೆ ಏನೇನೋ ಹೇಳ್ತಾರೆ ಹಂಗೆ ಹಿಂಗೆ ಅಂತ ಅನಿಸ್ತಿರ್ಬೋದು. But people who are going through that ಅಲ್ಲ, ಅವ್ರಿಗೆ ಆ ಒಂದು ಗೊತ್ತು. So I am actually very lucky, touchwood. ನನಗೆ ಸಪೋರ್ಟ್ ಮಾಡೋಕ್ಕೆ ನನ್ನ ಫ್ಯಾಮ್ಲಿ, ಅಂದರೆ ಇನ್ಲಾಸ್ ಕಡೆ ಆಗಿರಲಿ ಅಥವಾ ನಮ್ಮ ಅಮ್ಮ ಕಡೆ, ಅಂದರೆ ಅಮ್ಮ ಮನೆ ಫ್ಯಾಮ್ಲಿ ಆಗಿರಲಿ, ಲೈಕ್ ಅಕ್ಕ ತಂಗಿ, ಅಪ್ಪ ಅಮ್ಮ, ಅರುಣ್ ಅವರು, ಆಮೇಲೆ ನಮ್ಮ ಅತ್ತೆ ಮಾವ ಎಲ್ಲ ಪ್ರತಿಯೊಬ್ಬರು ತುಂಬಾ ಸಪೋರ್ಟಿವ್ ಆಗಿದ್ದರು. ಸೊ ಇದೊಂದು ನಂಗೆ ಬೆಸ್ಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ್ಯಂಡ್ ಫ್ರೆಂಡ್ಸ್, ನೀವಾಗ ಇಲ್ಲಿ ನೋಟಿಸ್ ಮಾಡ್ತಾಯಿದ್ದೀರ ಅಂತಂದರೆ ನನ್ನ ಫೇಸ್ ನೋಡ್ಬೋದು, ಎಷ್ಟು ಡಲ್ಲಾಗಿ ಏನೋ ಒಂದು ಡೀಪ್ ಥಾಟ್, ಡೀಪ್ ಯೋಚನೆ ಮಾಡ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ನಾನು ಸಹ ಇವಾಗ ಎಡಿಟ್ ಮಾಡಬೇಕಾದ್ರೆ ಇವೆಲ್ಲ ಗಮನಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವೆಲ್ಲ ಕೆಲವೊಂದು ಹಳೆ ಕ್ಲಿಪ್ಪಿಂಗ್ಸ್, ಓಕೆನಾ? Because shoot ಮಾಡಿ ಕೆಲವೊಂದು ದಿವಸ ಆಗಿದೆ, ನಾನು ವೀಡಿಯೋ ಹಾಕಿಲ್ಲ, ಅದಕ್ಕೆ ಇವಾಗ ಹಾಕ್ತಿರೋದು. ನಾನು ಇವಾಗ ಅದೇ ಗಮನಿಸ್ತಾ ಇದ್ದೀನಿ, ಲೈಕ್ ಏನು ನನ್ನ ಮೈಂಡಲ್ಲಿ ಏನು ಓಡ್ತಾ ಇದೆ, ನಾನು ಏನು ಯೋಚನೆ ಮಾಡ್ತಾ ಇದ್ದೀನಿ ಅಂತ. ಸೊ ಇವೆಲ್ಲ ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿರಲ್ಲ, ಆ ಥಾಟ್ಸ್ ಎಲ್ಲ ಆಲ್ರೆಡಿ ಮೈಂಡಿಗೆ ಬರ್ತಾ ಇರುತ್ತೆ, ಓಡ್ತಾ ಇರುತ್ತೆ. ಸೊ ಇದೊಂದು ಓಕೆ. ಸೊ ಕಮಿಂಗ್ ಬ್ಯಾಕ್, ಇವಾಗ ನಾನು ಅಡುಗೆ ಮಾಡ್ತಾ ಇದ್ದೀನಿ. ಸೊ ಮನೇಲಿ ಯಾರೂ ಇರಲಿಲ್ಲ, ನಾನು ಅರುಣ್ ಹಾಗೂ ಪಾಪು ಮೂರೇ ಜನ ಇದ್ದಿದ್ದು. ಸೊ ಅದಕ್ಕೆ ಅರುಣ್ ಹೇಳಿದರು, ಆಚೆಯಿಂದ ತರಿಸ್ತೀನಿ ಬಿಡು, ನಿನಗೂ ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗುತ್ತೆ, ಸುಮ್ಮನೆ ಕೂತ್ಕೊಂಡು ಮಾತಾಡೋಣ, ಟಿವಿ ನೋಡೋಣ ಅಂತ. ಅದಕ್ಕಿಲ್ಲ, ನಾನು ಅಡುಗೆ ಮಾಡ್ತೀನಿ, ಸುಮ್ಮನೆ ಆಚೆ ಊಟ ಎಲ್ಲ ಬೇಡ ಅಂತ ಅಂದ್ಕೊಂಡು ನಾನು ಅಡುಗೆ ಮಾಡ್ತಾಯಿದ್ದೀನಿ. ಸೊ ಮಾಮೂಲಿ ತರಕಾರಿ ಸಾಂಬಾರು ಮಾಡಿ ಅನ್ನ ಹಾಗೂ ಮುದ್ದೆನ ಮಾಡ್ತೀನಿ ಫ್ರೆಂಡ್ಸ್.
ಸೊ ಸ್ಟಾರ್ಟಿಂಗ್ ನಾನು ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ದೆ. ಆ್ಯಂಡ್ ಇವಾಗ ಒಂದು ಕುಕ್ಕರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂಚೂರು ಸಾಸಿವೆ, ಬೆಳ್ಳುಳ್ಳಿ ಹಾಗೂ ಕರ್ಬೇವಿನ ಸೊಪ್ಪನ್ನ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಆ್ಯಂಡ್ ಅದಾದಮೇಲೆ ಇವಾಗ ಈರುಳ್ಳಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಇದಾದಮೇಲೆ ನೆಕ್ಸ್ಟ್ ನಾನು ಟಮಾಟೆ ಹಣ್ಣನ್ನ ಹಾಕ್ತೀನಿ. ಅವಾಗಲೇ ನೋಡಿದ್ರಲ್ಲ ಫ್ರೆಂಡ್ಸ್, ಈರುಳ್ಳಿ ಹಾಗೂ ಟಮಾಟನ ಹಾಕಿ ಒಂದು ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಸೊ ಟಮಾಟರ್ ಮೇಲೆ ಉಪ್ಪು ಹಾಕಿದ್ರಲ್ಲ, ಸೊ ತುಂಬಾ ಬೇಗ ಟಮಾಟನ್ ಕರಗುತ್ತೆ ಹಾಗೂ ಟೇಸ್ಟ್ ಸಹ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದು ಅದಾದಮೇಲೆ ತೊಳೆದಿರೋ ತರಕಾರಿನ ಮತ್ತೆ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದ್ರ ಮೇಲೆ ನಾನು ಸ್ವಲ್ಪ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಆ್ಯಂಡ್ ಮನೇಲಿ ಸಾಂಬಾರು ಪುಡಿ ಮಾಡ್ತಾರಲ್ಲ, ಸೊ ಅದು ಸಹ ಹಾಕ್ತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ ಇದೆರಡು ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ರೆ. ಆ್ಯಂಡ್ ನೀವು ಸಹ ಪ್ಲೀಸ್ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಯಾವ ಥರ ನೀವು ಮನೇಲಿ ಸಿಂಪಲ್ ಆದ ತರಕಾರಿ ಸಾಂಬಾರನ್ನ ಮಾಡ್ತೀರಾ ಅಂತ. ಸೊ ನನಗೆ ಎಲ್ಲ ಜಾಸ್ತಿ ಮೈಂಡ್ ರಿಲೀಫ್ ಯಾವಾಗ ಆಗುತ್ತೆ ಅಂತಂದರೆ, ನಾನು ಏನಾದರೂ ಕೆಲಸ ಮಾಡಬೇಕು. ಸೊ ನನ್ನ ಫೇವ್ರೆಟ್ ಕೆಲಸ ಅಂದರೆ ಪಾತ್ರೆ ಬೆಳಗೋದು. ನನಗೆ ಪಾತ್ರೆ ಬೆಳಗಿದ್ರೆಲ್ಲ ನನಗೆ ತುಂಬ ಮೈಂಡ್ ರಿಲೀಫ್ ಆಗುತ್ತೆ ಹಾಗೂ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಬಟ್ ಪಾತ್ರೆ ಬೆಳಗೋಕ್ಕೆ ಇವಾಗ ನಮ್ಮ ಮನೇಲಿ ಒಬ್ಬರು ಆಂಟಿ ಬರ್ತಾರೆ ಹೆಲ್ಪ್ ಮಾಡೋಕ್ಕೆ. ಸೊ ಅದೇನೂ ಇರಲಿಲ್ಲ, ಅದಕ್ಕೆ ಇವಾಗ ಈ ಥರ ಅಡುಗೆ ಮಾಡಿಕೊಂಡು ನನ್ನ ಸ್ಟ್ರೆಸ್ನ ಈ ಥರ ಒಂಥರ ಕಡಿಮೆ ಮಾಡ್ಕೋತಾ ಇದ್ದೀನಿ. ನಾನು ನಿಜವಾಗ್ಲೂ ಹೇಳ್ತೀನಿ, ನೀವು ನಂಬಲ್ಲ ನಂಗೆ ಗೊತ್ತು, ಬಟ್ ಸ್ಟಿಲ್ ನಂಗೆ ಈ ಥರ ಏನಾದರೂ ಕೆಲಸ ಮಾಡಿದ್ರೆಲ್ಲ ಒಂಥರ ಮೈಂಡ್ ಸ್ವಲ್ಪ ರಿಲೀಫ್ ಆಗುತ್ತೆ ಹಾಗೂ ಮೈಂಡ್ ಕೂಡ ಡೈವರ್ಟ್ ಆಗುತ್ತೆ ಅಲ್ಲ. ಸೊ ಒಂಥರ ಸ್ವಲ್ಪ ರಿಫ್ರೆಶಿಂಗ್ ಅನಿಸುತ್ತೆ ಅಂತಲೇ ಹೇಳ್ಬೋದು.
ಒಂದು 5ರಿಂದ 10 ನಿಮಿಷವರೆಗೂ ತರಕಾರಿ ಚೆನ್ನಾಗಿ ಬೇಯಬೇಕು, because ಅದಕ್ಕೂ ಸಹ ಉಪ್ಪು ಹಾಗೂ ಖಾರ ಎಲ್ಲ ಹಿಡಿಬೇಕಲ್ವಾ. ಆ್ಯಂಡ್ ಆ ತರಕಾರಿಗಳ್ನ ಏನು ತೊಳೆದಿಟ್ಟಿದ್ನಲ್ಲ ನೀರು, ಸೊ ಆ ನೀರು ಸುಮ್ಮನೆ ಚೆಲ್ಲೋದು ಬೇಡ, ವೇಸ್ಟ್ ಆಗುತ್ತೆ ಅಂತ ಅಂದ್ಕೊಂಡು ಅದೇ ನೀರನ್ನ ನಾನು ಗಿಡಗಳಿಗೆಲ್ಲ ಬಳಸ್ಕೊತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಸಮಯ ಆದ ನಂತರ ಅಲ್ಲ, ನಾನು ಬೇಳೆನ ಏನು ಕೂಗ್ಸಿಟ್ಟಿದ್ನಲ್ಲ, ಸೊ ಅದನ್ನ ಇವಾಗ ತರಕಾರಿ ಒಳಗೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಒಂದು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನಾವು ಇದೇ ಥರ ತರಕಾರಿ ಸಾಂಬಾರನ್ನ ಮಾಡೋದು. ಸೊ ಕೆಲವೊಬ್ಬರು ಏನು ಮಾಡ್ತಾರೆ ಅಂತ ಅಂದರೆ ಕುಕ್ಕರಲ್ಲೇ ಎಲ್ಲ ಲೈಕ್ ತರಕಾರಿ ಬೇಳೆಲ್ಲ ಹಾಕಿ ಒಂದೆರಡು ವಿಷಲ್ನ ಕೂಗಿಸಿ ಆಮೇಲೆ ಅದಕ್ಕೆ ಒಗ್ಗರಣೆ ಕೊಡ್ತಾರೆ. ಸೊ ನಾವು ಈ ಥರನೂ ಮಾಡ್ತೀವಿ, ಬಟ್ ತುಂಬ ಕಡಿಮೆ. ಏನಾದರೂ ಅರ್ಜೆಂಟು ಏನಾದರೂ ಹೋಗಬೇಕು ಅಥವಾ ಲೇಟ್ ಆಗ್ತಾಯಿದೆ ಅಂತಂದರೆ ಆ ಥರ ಮೆಥಡನ್ನ ಮಾಡ್ತೀವಿ. ಸ್ವಲ್ಪ ಟೈಮ್ ಇದ್ದಾಗ ಈ ಥರ ಮೆಥಡನ್ನ ಯೂಸ್ ಮಾಡ್ತೀವಿ. ಬಟ್ ನನಗೆ ಪರ್ಸ್ನಲಿ ಈ ಥರ ತುಂಬಾ ಇಷ್ಟ, because ನನಗೇನು ಅನಿಸುತ್ತೆ ಅಂತಂದರೆ ನಾವು ಬೇಳೆ ಸಪ್ರೇಟು ಹಾಗೂ ತರಕಾರಿ ಸಪ್ರೇಟಾಗಿ ಫ್ರೈ ಮಾಡಿದ್ರೆಲ್ಲ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ. ಆ್ಯಂಡ್ ಪ್ಲೀಸ್ ನೀವು ಸಹ ಕಾಮೆಂಟ್ ಮಾಡಿ ನೀವು ಯಾವ ಥರ ಮಾಡ್ತೀರಾ ಅಂತ. ಕೆಲವೊಬ್ಬರು ಈರುಳ್ಳಿ ಹಾಗೂ ಟೊಮೆಟೊನ ರುಬ್ಬಿಟ್ಟು ಕೂಡ ಹಾಕ್ತಾರೆ. ಸೊ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ಟೇಸ್ಟ್ ನನಗೆ ಈ ಥರನೇ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಸಾಂಬಾರು ತುಂಬಾ ರುಚಿಯಾಗಿ ಬಂದಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಒಂದು ಸಲ ಎರಡು ಸತಿ ಟೇಸ್ಟ್ ಮಾಡಿದೆ ಆ್ಯಂಡ್ ಅನಿಸ್ತು ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ಅಂತ, because ನಾನು ರೈಸ್ಗೆ ಉಪ್ಪು ಸುಮ್ಮನೆ ಶಾಸ್ತ್ರಕ್ಕೆ ಅಂತ ಒಂದು ಚಿಟಿಕೆ ಅಷ್ಟೇ ಹಾಕೋದು, ಅದಕ್ಕೆ ಸಾಂಬಾರಿಗೆ ಒಂದು ಸ್ವಲ್ಪ ಲೈಟಾಗಿ ಜಾಸ್ತಿ ಹಾಕ್ತೀನಿ, because ಎರಡೂ ಬ್ಯಾಲೆನ್ಸ್ ಆಗಿರಬೇಕಲ್ವ ಅದಕ್ಕೆ ಅಂತ ಫ್ರೆಂಡ್ಸ್. ಆ್ಯಂಡ್ ಇವಾಗ ಸಾಂಬಾರು ಆದಾದಮೇಲೆ ಮುದ್ದೆಗೆ ಅಂತ ಇಡ್ತೀನಿ. ಆ್ಯಂಡ್ ನಿಮಗೆ ಗೊತ್ತಿದೆ ಅಲ್ವಾ, ಸಾಂಬಾರು ಆದರೆ ಆಲ್ಮೋಸ್ಟ್ ಅಡುಗೆನೇ ಮುಗಿಯೋ ಥರ ಒಂದು ಇದು. ಸೊ ಮುದ್ದೆ ಬಂದು ನಾನು ಈ ಥರ ತಪ್ಪಲಿಲಿ ಮಾಡಲ್ಲ, ಬಾಣಲಿಲೇ ಮಾಡೋದು. ನನಗೆ ತಪ್ಪಲಿಲಿ ಅಷ್ಟು ಮಾಡೋಕ್ಕೆ ಬರಲ್ಲ, ಸೊ ಬಾಣಲಿಲಿ ತುಂಬ ಈಸಿಯಾಗಿ ಮಾಡ್ತೀನಿ ಫ್ರೆಂಡ್ಸ್. ಮುದ್ದೆ ಬಂದು ಅಪ್ಪ ಹಾಗೂ ಅರುಣವ್ರಿಬ್ಬರು ಮಧ್ಯಾಹ್ನ ಹೊತ್ತು ಮುದ್ದೆನೇ ತಿನ್ನೋದು. ಕೆಲವೊಂದು ಸತಿ ಮಿಸ್ ಆಗುತ್ತೆ, but most of the time ನಮ್ಮ ಮನೇಲಿ ಮಧ್ಯಾಹ್ನ ಹೊತ್ತು ಮುದ್ದೆನೇ ಮಾಡೋದು. ಸೊ ಅದಕ್ಕೆ ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ಆ್ಯಂಡ್ ತುಂಬ ಜನ ಅನ್ಕೋತಿರ್ಬೋದು ಯಾಕೆ ಲಕ್ಷ್ಮಿ ಕ್ಯಾಮ್ರಾನ ಅಷ್ಟು ಪದೇ ಪದೇ ನೋಡ್ತಾವ್ರೆ ಅಂತ. ಸೊ ನನ್ನ ಕ್ಯಾಮ್ರಾ ಸ್ಟೋರೇಜ್ ಬಂದು ಫುಲ್ ಆಗಿತ್ತು, ಅದೆಲ್ಲ ಆಫ್ ಆಗುತ್ತೆ ಅಂತ ಭಯದಲ್ಲಿ ನಾನು ಪದೇ ಪದೇ ಅದನ್ನ ನೋಡಿ ಚೆಕ್ ಮಾಡ್ತಾ ಇದ್ದೆ.
ಲಡ್ಡು ಮನೆಯಲ್ಲಿ ನೋಡಿ ಒಂದ್ ಸ್ವಲ್ಪ. ಹಾಯ್ ಎಲ್ರು, ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೆಕ್ಸ್ಟ್ ಮಂತ್ ನನ್ನ ಬರ್ತ್ಡೇ ಇದೆ, ನನಗೆ 1 ಇಯರ್ ಆಗುತ್ತೆ. ಓನಮ್ಮ, ಗ್ಯಾಸ್ ಹತ್ರ ಹೋಗ್ಬಾರ್ದು ಮಗನೇ, ದೂರದಿಂದ ಮಾತಾಡು, ದೂರದಿಂದ ಮಾತಾಡು, ದೂರದಿಂದ ಮಾತಾಡು.
ಓಕೆ ಫ್ರೆಂಡ್ಸ್, ನೀವು ನೋಡಿದ್ರಲ್ಲ ಆಲ್ರೆಡಿ ಅನ್ನ ಸಾಂಬಾರ್ ಮಾಡಾಗಿದೆ. ಇವಾಗ ಮುದ್ದೆಗೆ ಅಂತ ಇಟ್ಟಿದ್ದೀನಿ. ಆ್ಯಂಡ್ ಮುದ್ದೆ ನಾವು ಮನೇಲಿ ಮಾಡೋದು ಈ ಥರ ಬಾಂಡಿಲೇನೆ, ತಪ್ಲಿ ಮಾಡಕ್ ಹೋಗಲ್ಲ, ಬಾಂಡಿಲೇ ಮಾಡ್ತೀನಿ. ಸೊ ಎರಡು ಮುದ್ದೆ ಮಾಡ್ತೀನಿ. ಒಂಚೂರು ಮಿಕ್ಕುತ್ತಲ್ಲ, ಮೂರನೇ ಮುದ್ದೆ ಬಂದು ನನಗೆ, ಒಂದು ಬಂದು ಡ್ಯಾಡಿಗೆ ಹಾಗೂ ಒಂದು ಅರುಣ್ ಅವ್ರಿಗೆ, ಲೈಕ್ ಮೀಡಿಯಂ ಸೈಜ್ ಮುದ್ದೆ. ಲಡ್ಡು ಮನೆ ಬಾಯ್ ಹೇಳು, ಬಾಯ್ ಹೇಳು, ಬಾಯ್ ಬಾಯ್ ಮಾಡಿ, ಬಾಯ್ ಟಾಟಾ ಬಾಯ್. ಎಷ್ಟು ಚೆನ್ನಾಗಿ ಹೇಳ್ತಾನೆ ಮಗ, ಬಾಯ್ ಹೇಳ್ತಾನೆ. ಆಮೇಲೆ ತುಂಬಾ ಜನ ಕೇಳ್ತೀರಾ ಲಡ್ಡುಮಾಗೆ ಹಲ್ ಬಂತ ಅಂತ. ಸೊ ಲಡ್ಡುಮಾಗೆ ಆಲ್ರೆಡಿ ಎರಡು ಚಿಕ್ಕ ಚಿಕ್ಕ ಪುಟಾಣಿ ಹಲ್ ಬಂದಿದೆ. ವಾಕಿಂಗ್ ಮಾಡ್ತಾನೆ ಅಂತ ಕೇಳಿದೀರಾ. ಸೊ ವಾಕಿಂಗ್ ಅಂತ ಅಂದ್ರೆ ಸ್ವಂತವಾಗಿ ವಿದೌಟ್ ಎನಿ ಸಪೋರ್ಟ್ ವಾಕ್ ಮಾಡಲ್ಲ. ನಾನು ಏನ್ ಮಾಡ್ತೀನಿ ಲಡ್ಡುಮಾಗೆ ಅಂದ್ರೆ, ಇದು ಚಿಕ್ಕ ಸ್ಟೂಲ್ ಇರುತ್ತಲ್ಲ, ಆ ಸ್ಟೂಲ್ ಸಪೋರ್ಟ್ ಕೊಟ್ಬಿಟ್ಟು ವಾಕ್ ಮಾಡಿಸ್ತೀನಿ. ಸೊ ವಾಕರ್ ಸಹ ತಗೋಬಹುದು, ಬಟ್ ಕೆಲವೊಬ್ರು ಹೇಳ್ತಾರೆ ವಾಕರ್ ತಗೊಂಡ್ರೆ ಮಕ್ಕಳು ಇದ್ದಿದ್ದು ಸ್ವಲ್ಪ ಲೇಟಾಗಿ ವಾಕ್ ಮಾಡ್ತಾರೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ಅವೆಲ್ಲ. ಸೊ ಸರಿ ಆಯ್ತು ಅಂತ ಅನ್ಕೊಂಡು ಸ್ಟೂಲಲ್ಲಿ ಈ ತರ ಆ ಸ್ಟೂಲ್ ಸಪೋರ್ಟ್ ಈ ತರ ಕೊಟ್ಟು ಎಲ್ಲ ಈ ತರ ವಾಕ್ ಮಾಡಿಸ್ತೀನಿ. ನಾನು ಆ ಕ್ಲಿಪ್ಪಿಂಗ್ ಅದನ್ನ ಆ್ಯಡ್ ಮಾಡ್ತೀನಿ, ಬೇಕಾದ್ರೆ ನೀವು ನೋಡ್ಕೋಬಹುದು. ಆ್ಯಂಡ್ ಇನ್ಸ್ಟಾಗ್ರಾಮ್ ಕೂಡ ಸ್ಟೋರಿ ಹಾಕಿದೆ, ಯಾರೆಲ್ಲ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇಲ್ಲ ನೀವು ಫಾಲೋ ಮಾಡಿ, ಡೈಲಿ ಅಪ್ಡೇಟ್ ಅದನ್ನು ಸಹ ಕೊಡ್ತಾ ಇರ್ತೀನಿ. ಸೊ ಇವಾಗ ಲಡ್ಡು ಮಾದು ಒಂದೊಂದು ಆಕ್ಟಿವಿಟಿ ಸ್ಟಾರ್ಟ್ ಆಗಿದೆ. ಸೊ ಈ ಒಂದು ಏಜ್ ಇದೆಯಲ್ಲ, ಈ 10 months 9 months age ಇರುತ್ತಲ್ಲ, ಸಿಕ್ಕಾಪಟ್ಟೆ ಕ್ಯೂಟ್ ಆಗಿರುತ್ತೆ. ಮಕ್ಕಳು ತುಂಬಾ ಆಡ್ತಾ ಇರ್ತಾರೆ, ನಗೋದು ಅಳೋದು ಅಂದ್ರೆ ಇವ್ರಿಗೆಲ್ಲಾನು ಅರ್ಥ ಆಗುತ್ತೆ ಅಲ್ಲ. ಸೊ ತುಂಬಾನೇ ಎಂಜಾಯ್ ಮಾಡ್ತೀನಿ ಲಡ್ಡುಮ ಜೊತೆ. ಸ್ಪೂನ್ ಬೇಕು ಇವಾಗ ಅವನಿಗೆ. ನೋಡು, ನೀನ್ ತಾನೇ ಹೇಳ್ದೆ ಇಡ್ಸು ಅಂತ. ಸೊ ನೋಡ್ಬೋದು ಆಲ್ರೆಡಿ ಮುದ್ದೆಗೆ ನೀರಿಟ್ಟಿದ್ನಲ್ಲ, ಸೊ ಅದು ಆಲ್ರೆಡಿ ಕುದೀತಾ ಇದೆ. ಇವಾಗ ಮುದ್ದೆ ಮಾಡ್ಬೇಕು ನಾನು, ಬಟ್ ಲಡ್ಡು ಮಾಗಿ ಇಟ್ಕೋಬೇಕು. ಅವ್ನು ಇವಾಗ ಬಿಟ್ರೆ ಅಳ್ತಾನೆ. ಸೊ ಸಿಕ್ಕಾಪಟ್ಟೆ ಕೈಪಾಟ ಆಗಿದ್ದಾನೆ ಫ್ರೆಂಡ್ಸ್, ತುಂಬಾ ಕೈಪಾಟ ಆಗಿದ್ದಾನೆ. ಏನೋ ಯಾಕೆ ಅಷ್ಟೊಂದು ಕೈಪಾಟ ಆಗಿರೋದು? ಲಕ್ಷಿತು ಜಿಂಕ ಇದ್ರೆ ಏನ್ ಅನ್ಸೋದು, ಅವ್ರ ಜೊತೆ ಆಟ ಆಡ್ಕೊಂಡಿರ್ತಾನೆ, ಇಲ್ಲ ಅಂದ್ರೆ ಎತ್ಕೋ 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 ಅಂತ ತೊಂದರೆ ಕೊಡೋದು.
ನಾನು ಆವಾಗಲೇ ಹೇಳಿದೆನಲ್ಲ ಫ್ರೆಂಡ್ಸ್, ನನ್ನ ಫೋನಲ್ಲಿ ಸ್ಟೋರೇಜ್ ಫುಲ್ ಆಗಿದೆ, ಅದಕ್ಕೆ ಪದೇ ಪದೇ ನಾನು ಫೋನ್ ನೋಡಿಬಿಟ್ಟು ಕ್ಯಾಮ್ರಾನ ಚೆಕ್ ಅಂದರೆ ಸ್ಟೋರೇಜ್ನ ಚೆಕ್ ಮಾಡ್ತಾಯಿದ್ದೀನಿ ಅಂತ. ಸೊ ಮುದ್ದೆ ಮಾಡ್ದೆಲ್ಲನೂ ರೆಕಾರ್ಡ್ ಮಾಡ್ಕೊಂಡಿದ್ದೆ, ಬಟ್ ಅವೆಲ್ಲ ರೆಕಾರ್ಡೇ ಆಗಿಲ್ಲ, ಸ್ಟೋರೇಜ್ ಫುಲ್ ಅಂತ ಬಂತು. ಆ್ಯಂಡ್ ನಾನು ಅದನ್ನ ಗಮನಿಸಿಲ್ಲ. ಸೊ ಇವಾಗ ನೋಡಿದ್ಮೇಲೆ ಬೇಜಾರಾಗ್ತಾ ಇದೆ. ಬಟ್ ಎನಿವೇಸ್ ಮುದ್ದೆ ಮಾಡಾಯಿತು, ಬಟ್ ಅದಾದಮೇಲೆ ನಂಗೆ ಗೊತ್ತಾಯಿತು ರೆಕಾರ್ಡ್ ಆಗ್ತಾಯಿಲ್ಲ ಅಂತ. ಸೊ ಅದಕ್ಕೆ ಮತ್ತೆ ಅರುಣ್ ಅವ್ರ ಫೋನ್ ತಗೊಂಡು ಇವೆಲ್ಲ ರೆಕಾರ್ಡ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಮುದ್ದೆ ಕಟ್ಟೋದಂತೂ ಸ್ವಲ್ಪ ತೋರಿಸೋಣ ಅಂದ್ಕೊಂಡು ಈ ಮುದ್ದೆ ಕಟ್ತಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಇವಾಗ ಮುದ್ದೆ ಕಟ್ತಾ ಕಟ್ತಾ ನನ್ನ weight loss journey ಬಗ್ಗೆ ಮಾತ್ರನ, because ನನಗೆ ತುಂಬ ಜನ ಕಾಮೆಂಟ್ ಮೂಲಕ ಕೇಳ್ತಾ ಇದ್ರಿ ನಾನು ಯಾವ ಥರ ವೆಯ್ಟ್ ಲಾಸ್ ಮಾಡ್ಕೋತಾ ಇದ್ದೀನಿ ಅಂತ. ಏನಾದ್ರು ಜಿಮ್ಗೆ ಹೋಗ್ತಾ ಇದ್ದೀನಾ, ಎಕ್ಸಸೈಸ್ ಮಾಡ್ತಾ ಇದ್ದೀನಾ ಅಥವಾ ಡಯಟ್ ಮಾಡ್ತಾ ಇದ್ದೀನಾ ಅಂತ. ಸೊ ಫ್ರೆಂಡ್ಸ್, ನಾನು ಯಾವುದೇ ಥರದ ಜಿಮ್ಮು, ಎಕ್ಸಸೈಸು, ಡಯಟ್ ಆ ಥರ ಏನೂ ಮಾಡ್ತಾ ಇಲ್ಲ. ಬಟ್ ಏನಪ್ಪ ಅಂತ ಅಂದರೆ ಮನೇಲೇ ಒಂಥರ ಹೆಲ್ದಿ ವೇಲಿ ವೆಯ್ಟ್ ಲಾಸ್ ಮಾಡ್ಕೋತಾ ಇದ್ದೀನಿ. ಸೊ ಆಲ್ಮೋಸ್ಟ್ ನನ್ನ 10 kg weight loss ಆಗಿದೆ ಅಂತಲೇ ಹೇಳ್ಬೋದು ಪ್ರೆಗ್ನೆಂಟಿಂದ ಇವತ್ತಿನವರೆಗೂ. ಸೊ ಇವಾಗ ನನ್ನ ಎಕ್ಸಾಕ್ಟ್ ವೆಯ್ಟ್ ಅಂದರೆ 60, 60.01 is my exact weight. ಇವಾಗ ಮೊನ್ನೆ ಚೆಕ್ ಮಾಡಿದ್ದು 60 kg exact ಆಗಿದ್ದೀನಿ. ಸೊ the main reason ಏನಪ್ಪ ಅಂತ ಅಂದರೆ ಕಂಪ್ಲೀಟ್ ಅಂದರೆ ಕಂಪ್ಲೀಟಾಗಿ ಸ್ವೀಟ್ನ ಸ್ಟಾಪ್ ಮಾಡಿದ್ದೀನಿ. ಯಾವುದೇ ಥರದ ಸ್ವೀಟ್ ನಾನು ತಿಂತಾನೇ ಇಲ್ಲ. ಲೈಕ್ ಜಾಮೂನು, ಪಾಯಸ, ಒಬ್ಬಟ್ಟು ಏನೂ ತಿಂತಾ ಇಲ್ಲ, ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದೀನಿ. ಏನಾದರೂ ಇಲ್ಲ ನಂಗೆ ತುಂಬ ಅನಿಸ್ತಾ ಇದೆ ಸ್ವೀಟ್ ತಿನ್ನಬೇಕು ಅಂತ ಅನ್ಸಿದ್ರೆ ಒಂದಿಷ್ಟೇ ಒಂದು ಲೈಕ್ ಒಂದು ಅರ್ಧ ಇಂಚಷ್ಟು ಬೆಲ್ಲನ ತೊಗೊಂಡು ಬಾಯಿಗೆ ಹಾಕೋತೀನಿ. ಆ್ಯಂಡ್ ಇದಾದಮೇಲೆ ಬರೀ ಮನೆ ಊಟ ಫ್ರೆಂಡ್ಸ್, ಮನೆ ಊಟನೇ ನಮಗೆ ಒಂಥರ ಹೆಲ್ದಿ ವೆಯ್ಟ್ ಲಾಸ್ ಅಥವಾ ವೆಯ್ಟ್ ಗೇನ್ ಅಂತಲೇ ಹೇಳ್ಬೋದು. ಬರೀ ಸೊಪ್ಪು, ತರಕಾರಿ, ಹಣ್ಣು ಇದೇನೇ ತಿಂತಿರೋದು. ಅದು ಬಿಟ್ಟರೆ ಜಾಸ್ತಿ ಎಣ್ಣೆ ಪದಾರ್ಥ ಆಗಿರಲಿ ಅಥವಾ ಬೇರೆ ಥರದ್ದು ಏನಾದರೂ ಇದ್ದರೆ ಆ ಥರ ಏನೂ ತಿಂತಾ ಇಲ್ಲ, ಬರೀ ಮನೆ ಊಟನೇ ತಿಂತಿರೋದು. ಸೊ ನಾನು 10 kg ಅಷ್ಟು ವೆಯ್ಟ್ ಲಾಸ್, 10 ಅಲ್ಲ ಒಂದು 12-13 kg ಅಷ್ಟು ವೆಯ್ಟ್ ಲಾಸ್ ಮಾಡಿದ್ದೀನಿ ಅಂತ ಅಂದರೆ ಮೇಯ್ನ್ ರೀಸನ್ ಬಂದು ಮನೆ ಊಟ ಹಾಗೂ ಹೆಲ್ದಿ ಫುಡ್ ಅಷ್ಟೇ ಫ್ರೆಂಡ್ಸ್. ಆ್ಯಂಡ್ ವೆಯ್ಟ್ ಗೇನ್ ಮಾಡಬೇಕು ಅಂತಂದ್ರೂ ನೀವು ಇದರ ಮನೆ ಊಟದಲ್ಲೇ ವೆಯ್ಟ್ ಗೇನ್ ಮಾಡ್ಕೋಬೋದು. ಇದನ್ನು ಪರ್ಸ್ನಲ್ ಒಂಥರ ಅಡ್ವೈಸ್ ನಿಮಗೆ ಫ್ರೆಂಡ್ಸ್. ಆ್ಯಂಡ್ ಎಸ್, ಮಾತಾಡ್ತಾ ಮಾತಾಡ್ತಾ ಮುದ್ದೆ ಕೂಡ ಕಟ್ಟಾಯಿತು. ಹೇಳಿದ್ನಲ್ಲ ಲಾಸ್ಟಲ್ಲಿ ಈ ಥರ ಒಂದು ಕೆರೆದಿರೋ ಮುದ್ದೆ ಇರುತ್ತೆ, ನನಗೆ ಈ ಥರ ಇದೇ ಮುದ್ದೆ ಟೇಸ್ಟ್ ಜಾಸ್ತಿ ಇಷ್ಟ, ತುಂಬಾ ಚೆನ್ನಾಗಿರುತ್ತೆ ಈ ಮುದ್ದೆ ಟೇಸ್ಟು. ಒಂದು ಸ್ವಲ್ಪ ಸೀದೋಗಿರೋ ಥರ ಇರುತ್ತಲ್ಲ, ಸೊ ಟೇಸ್ಟ್ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಒಂದು ಸಿಂಪಲ್ ಆದ ವ್ಲಾಗ್ಸ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಲಾಸ್ಟಲ್ಲಿ ಒಂದು ಹೇಳೋದು ಮರ್ತ್ಬಿಟ್ಟೆ, ಯಾರು ಜಾಸ್ತಿ ನಾನು ವೆಯ್ಟ್ ಲಾಸ್ ಮಾಡಬೇಕು ಅಥವಾ ವೆಯ್ಟ್ ಗೇನ್ ಮಾಡಬೇಕು ಅಂತ ಸ್ಟ್ರೆಸ್ ಕೊಡಬೇಡಿ. Just enjoy the way you are and be happy the way you are ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. Okay, bye bye.